ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ ಗೀತಾ ಜ್ಞಾನ ಪರ್ವದ ಮುಂದುವರಿದ ಭಾಗವನ್ನು ನೋಡೋಣ. ಸಂಚಿಕೆ ಮೂರು. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದಿನ ಸಂಚಿಕೆಯಲ್ಲಿ ಯುದ್ಧಕ್ಕೆ ಸನ್ನದ್ಧರಾಗಿದ್ದರು. ಈ ಸಮಯದಲ್ಲಿ ಸಂಜಯನನ್ನು ಧೃತರಾಷ್ಟ್ರ ಪ್ರಶ್ನೆ ಕೇಳ್ತಾನೆ. ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುಯುತ್ಸವಃ ಮಾಮಕಾಃ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ ಅಂತ ಕೇಳಿದ ಅಂತ ಹೇಳಿದ್ವಿ ನೆನೆ ದಿವಸ ಹಿಂದಿನ ಸಂಚಿಕೆಯಲ್ಲಿ. ಇದರ ಅರ್ಥ ಏನು ಅಂದರೆ, ಧರ್ಮಕ್ಷೇತ್ರವಾದಂತಹ ಕುರುಕ್ಷೇತ್ರದಲ್ಲಿ ಯುದ್ಧ ಸನ್ನದ್ಧರಾಗಿರತಕ್ಕಂತಹ ನನ್ನವರು ಮತ್ತು ಪಾಂಡವರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಪ್ರಶ್ನೆಯನ್ನು ಕೇಳ್ತಾನೆ. ಧೃತರಾಷ್ಟ್ರನ ವ್ಯಾಮೋಹ ಎಂತಹದ್ದು ಅಂದರೆ, ಪಾಂಡವರು ಕೂಡ ತನ್ನ ಅಣ್ಣನ ಮಕ್ಕಳೇ ಆದರೂ ಕೂಡ ಕೌರವರನ್ನು ಮಾತ್ರ ನನ್ನವರು ಅಂತ ಸಂಭಾಷಣೆಯನ್ನು ಮಾಡ್ತಾನೆ. ಅವನಿಗೆ ಪುತ್ರವ್ಯಾಮೋಹ, ತನ್ನ ಮಗನ ದುರ್ಯೋಧನನ ವಿಚಾರವಾಗಿ ಅಮಿತವಾದಂತಹ ಮೋಹದ ಕಾರಣವಾಗಿ ಅವನು ಹಿಂದಿಂದ ನೋಡ್ಕೊಂಡು ಬಂದ್ವಿ, ಏನೇ ಬುದ್ಧಿವಾದ ಹೇಳಿದರೂ ಅವನು ಕೇಳಲಿಲ್ಲ. ಹಾಗಂತ ಹೇಳಿ ಧೃತರಾಷ್ಟ್ರ ಅದನ್ನು ಬದಲಾಯಿಸಲಿಲ್ಲ. ಮಗನಿಗೆ ಬೇಸರ ಮಾಡುವ ಪ್ರಶ್ನೆಯೇ ಇಲ್ಲ, ಅವನ ದಾರಿಯಲ್ಲಿಯೇ ನಡೆಯೋದು. ಆ ರೀತಿಯಲ್ಲೇ ಬಂದದ್ರಿಂದ ಅವನ ವ್ಯಾಮೋಹದ ಕಾರಣವಾಗಿ ಅವನಿಗೆ ಮೋಹ ಅಲ್ಲಿ ತೋರಿಸ್ತಾನೆ. ತನ್ನ ಅಣ್ಣನ ಮಕ್ಕಳಾದಂತಹ ಪಾಂಡವರನ್ನು ಯುಧಿಷ್ಠಿರ, ಧರ್ಮರಾಯ ಮತ್ತು ಅವನ ಸಹೋದರರನ್ನು ತನ್ನವರು ಅಂತ ಕೂಡ ಹೇಳೋದಿಲ್ಲ. ಆ ರೀತಿಯ ಮೋಹ ಇವನಿಗಾಯಿತು. ಅವನ ಮಗನಿಗೆ ಎಲ್ಲ ನನಗೇ ಬೇಕು ಅನ್ನತಕ್ಕಂಥ ಮೋಹ. ಇಡೀ ಭಗವದ್ಗೀತೆಯಲ್ಲಿ ಈ ಮೋಹವನ್ನು ಒಡೆಯುವ ರೀತಿಯನ್ನೇ ಹೇಳ್ತಾ ಹೋಗ್ತಾನೆ ಭಗವಂತ.
ಇವನಿಗೆ ಈ ಮೋಹ ಹುಟ್ಟಿಕೊಂಡಿತು, ಹಾಗಾಗಿ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಪ್ರಶ್ನೆಯನ್ನು ಕೇಳ್ತಾನೆ. ಆ ಪ್ರಶ್ನೆಗೆ ನಾವು ನಮ್ಮ ಗುಂಡಪ್ಪನವರು ಯಾವ ರೀತಿ ಹೇಳಿದರು ಅನ್ನೋದನ್ನು ಕೂಡ ನೋಡಿದ್ವಿ ನಾವು. ಹೊಟ್ಟೆಯಲ್ಲಿ ಹಸಿವು, ಇದೇನು ಸಾಮಾನ್ಯದ್ದಲ್ಲ ಈ ಮೋಹ ಅನ್ನತಕ್ಕಂಥದ್ದು. ಈ ಎಲ್ಲ ಇಂದ್ರಿಯಗಳು ಏನೇನು ಪ್ರಶ್ನೆಗಳನ್ನ ಕೇಳುತ್ತೋ ಅದಕ್ಕೆಲ್ಲ ಉತ್ತರ ಕೊಟ್ಕೊಂಡು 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 ಹೋಗ್ತೀವಿ, ನಾವು ದಾರಿ ತಪ್ಪಿ ಹೋಗ್ಬಿಡ್ತೀವಿ. ಹೊಟ್ಟೆಯಲ್ಲಿ ಹಸಿವು, ಮನಸ್ಸಿನಲ್ಲಿ ಮಮತೆ, ಗುಟ್ಟು ಕೀಲುಗಳಿಹವು ಸೃಷ್ಟಿ ಯಂತ್ರದಲ್ಲಿ, ಕಟ್ಟಿಪವು ಕೋಟೆಗಳ ಕೀಳಿಪವು ತಾರೆಗಳ, ಸೊಟ್ಟಾಗಿಪವು ನಿನ್ನ ಮಂಕುತಿಮ್ಮ ಅಂತ ಹೇಳಿದ್ವಿ ನಾವು. ಅಂದರೆ ಈ ಆಸೆಗಳು ಹೆಂಗಿರ್ತವೆ ಅಂದರೆ ನಮ್ಮನ್ನು ಎಲ್ಲೋ ಎಳ್ಕೊಂಡು ಹೋಗುತ್ತವೆ, ನಾವು ಮಾಡಬೇಕಾದ ಕಾರ್ಯವನ್ನು ಮಾಡೋದಕ್ಕೆ ಬಿಡೋದಿಲ್ಲ, ನಮ್ಮನ್ನು ಕಂಪ್ಲೀಟ್ಲಿ ನಾವು ಎಲ್ಲಿ ತಲುಪಬೇಕೋ ಆ ಜಾಗಕ್ಕೆ ತಲುಪದೇ ಇರೋ ರೀತಿಯಲ್ಲಿ ಬೇರೆ ಮಾರ್ಗದಲ್ಲಿಯೇ ಕರೆದುಕೊಂಡು ಹೋಗುತ್ತವೆ. ಹಾಗಾಗಿ ಮನಸ್ಸನ್ನು ನಾವು ಹತೋಟಿಯಲ್ಲಿ ಇಟ್ಟುಕೊಳ್ಳೋದು ಅಷ್ಟು ಸುಲಭವಾದ ಕೆಲಸವಲ್ಲ ಅಂತ ಹೇಳಿ ಹೇಳಿದ್ವಿ. ಅಷ್ಟು ನಮಗೆ ತೊಂದರೆಯನ್ನು ಕೊಡ್ತವೆ ಈ ಮೋಹ. ನಾವು ಇಡೀ ಈ ಗೀತೆಯಲ್ಲಿ ಅರ್ಜುನನಿಗೆ ಕೃಷ್ಣ ಗೀತೆಯನ್ನು ಉಪದೇಶ ಮಾಡಿದ, ಅದು ರಣರಂಗದಲ್ಲಿ ಮಾಡಿದ. ಆದರೆ ನಾವು ನಮ್ಮ ಶರೀರವೇ ಒಂದು ರಣರಂಗ ಅಂತ ತಿಳ್ಕೊಳ್ಬೇಕು. ನಮ್ಮ ಮನಸ್ಸು ಎಷ್ಟು ಹೊಡೆದಾಡ್ತದೆ, ಅದಕ್ಕೆ ಆ ಪರಮಾತ್ಮನನ್ನು ತಲುಪಬೇಕಾದ್ರೆ ಏನು ಮಾಡಬೇಕು ಅನ್ನೋದೇ ಆ ಗೀತೆ ಆಗ್ತದೆ. ಹಾಗಾಗಿ ನಾವು ಕೂಡ ನಮ್ಮೊಳಗಿರ್ತಕ್ಕಂತಹ ದುರ್ಯೋಧನನ ನಿಗ್ರಹ ಮಾಡಬೇಕು ಅಂದರೆ ಈ ಗೀತೆಯನ್ನು ಅರ್ಜುನನಿಗೆ ಕೃಷ್ಣ ಹೇಳಿದ ಅಂತ ತಿಳಿದುಕೊಳ್ಳೋ ಬದಲು ನಾವು ನಮ್ಮ ಮನಸ್ಸಿಗೆ ಯಾವ ರೀತಿಯ ಬೋಧನೆಯನ್ನು ಮಾಡಬೇಕು ಅನ್ನೋದನ್ನು ನಾವು ಇಲ್ಲಿ ಅಂತರ್ಗತ ಮಾಡಿಕೊಳ್ಬೇಕು. ಪ್ರತಿಯೊಂದರಲ್ಲಿಯೂ ಅರ್ಜುನನ ಸ್ಥಾನದಲ್ಲಿ ನಮ್ಮನ್ನು ನಾವು ಕಾಣಬೇಕು. ಆಗ ನಮಗೆ ಇದರಿಂದ ಗೀತೆಯಿಂದ ಗೀತೆಯನ್ನು ಕೇಳೋದರಲ್ಲಿ ವಿಶೇಷತೆ ಇಲ್ಲ, ಕೇಳಿ ನಾವು ಯಾವ ರೀತಿ ಇದನ್ನು ನಾವು ಉಪಯೋಗಪಡಿಸಿಕೊಳ್ಳಬಹುದು ಅನ್ನೋದನ್ನು ನಾವು ಇಲ್ಲಿ ನೋಡಬೇಕು. ಈ ಮೋಹ ಅನ್ನತಕ್ಕಂತಹದ್ದು ಅಷ್ಟು ಸುಲಭವೇ ಪಾರಾಗೋದಕ್ಕೆ? ಸಾಮಾನ್ಯ ಮನುಷ್ಯರಿಗೆ ಅಷ್ಟು ಸುಲಭವಲ್ಲ ಇದು. ಅಂತಹ ಅರ್ಜುನನಿಗೆ ಇಂತಹ ಮೋಹ, ಅವನಿಗೆ ಅರ್ಜುನನಿಗೂ ಕೂಡ ಮೋಹ ಬರ್ತದೆ ಮುಂದೆ. ಅವನು ಎಂತಹ ಜಿತೇಂದ್ರಿಯ ಅವನು ಅರ್ಜುನ. ಅಲ್ಲಿ ಇಂದ್ರನ ಆಸ್ಥಾನದಲ್ಲಿ ಊರ್ವಶಿಯನ್ನು ಒಮ್ಮೆ ನೋಡ್ತಾನೆ. ನಮ್ಮ ಕುಲದಲ್ಲಿ ಇರತಕ್ಕಂತಹ ಅದ್ಭುತವಾದಂತಹ ಸ್ತ್ರೀ ಅಂತ ನೋಡಿದಾಗ ಊರ್ವಶಿಯವನ ಬಳಿಗೆ ಬಂದರೆ ಅವಳನ್ನು ಅಷ್ಟು ಸ್ಫುರದ್ರೂಪಿಯಾದಂತಹ ದೇವಲೋಕದ ಅಪ್ಸರೆಯನ್ನು, ತಾಯಿ ನೀನು ನನಗೆ ನನ್ನ ವಂಶದ ಹಿರಿಯರ ಹಿರಿಗ ಹಿರಿಯಕರ ಪತ್ನಿ ನೀನು, ನನ್ನ ತಾಯಿಯ ಸಮಾನ ನೀನು, ಬೇಡ ನೀನು ಹೋಗು ಅಂತ ಹೇಳಿ ಹೇಳಿ ಕಳಿಸ್ತಾನೆ. ಅವಳಿಂದ ಪಡೆದಂತಹ ವರದಿಂದನೇ ಇವನು ಬೃಹನ್ನಳೆಯಾಗುವುದಕ್ಕೆ ಒಂದು ಅವಕಾಶ ಸಿಗ್ತದೆ ಅವನಿಗೆ. ಅಂತಹ ಜಿತೇಂದ್ರಿಯನಾದಂತಹ ಅರ್ಜುನನಿಗೆ ಮೋಹ ಬರ್ತದೆ. ಅರ್ಜುನನಿಗೆ ಕೂಡ ಮನಸ್ಸಿನಲ್ಲಿ ಮನಸ್ಸು ವಿಚಲಿತವಾಗ್ತದೆ. ಅಂತಹ ವಿಚಲಿತವಾಗುವಂತಹ ಮನಸ್ಸು ಸಾಮಾನ್ಯ ಮನುಷ್ಯರಿಗೆ ಎಷ್ಟು ಕಷ್ಟ ಇರಬೇಕು ಹೇಳ್ಬಹುದು, ಅನ್ಬಹುದು, ಅನ್ನೋದು ಬಹಳ ಸುಲಭ. ರಾವಣ ಎಂತಹ ರಾವಣ ಅವನು ಅವನು ಜಿತೇಂದ್ರಿಯನಾಗಿ ಪರಮೇಶ್ವರನನ್ನು ಒಪ್ಪಿಸಿ ಎಲ್ಲ ವರಗಳನ್ನೂ ಪಡೆದುಕೊಂಡವನು ಆ ಇಂದ್ರಿಯ ಚಾಪಲ್ಯಕ್ಕೆ ಬಿದ್ದು ಕಡೆಗೆ ಸಾನು ಸಂಹಾರ ಆಗಿ ಹೋಗ್ತಾನೆ. ಅದನ್ನೇ ನಮ್ಮ ಡಿ ವಿ ಜಿಗಳು ಎಷ್ಟು ಸುಂದರವಾಗಿ ಹೇಳ್ತಾರೆ ನೋಡಿ. ರಾವಣನ ಹಳಿವವನೇ ಜೀವವನೇ ಬಿಸುಡು ಬಿಸಿಡಿಸುವ ಲಾವಣ್ಯವೆಂತಹುದೋ, ಆ ರಾವಣನಂತಹ ಅವನು ತನ್ನ ಜೀವನವನ್ನೇ ತ್ಯಾಗ ಮಾಡುವಂತಹ ರೀ ಆ ದಾರಿಗೆ ಹೋಗಬೇಕಾದ್ರೆ, ರಾಮನ ಜೊತೆಯಲ್ಲಿ ಯುದ್ಧವಾಡುವಂತಹ ಪರಿಸ್ಥಿತಿ ಬರಬೇಕಾದ್ರೆ ಆ ಸೀತೆಯ ಲಾವಣ್ಯ ಎಂತಹದು, ಅವನಿಗೆ ಎಂತಹ ಮೋಹವನ್ನು ಹುಟ್ಟಿಸಿರಬೇಕದು. ಸಾಮಾನ್ಯ ಸ್ತ್ರೀಯರಲ್ಲಿ ಅಂತಹ ಮೋಹ ಹುಟ್ಟಿತೆ. ಅದನ್ನೇ ಪದ್ಮಪತ್ರದ ಜಲಬಿಂದುವಿನೊಳ್ ಚಲಿತಮಾದುದು ಚಿತ್ತಂ ಅಂತ ಹೇಳ್ತಾರೆ. ಅಂದರೆ ಒಂದು ತಾವರೆ ಎಲೆಯ ಮೇಲೆ ನೀರು ಬಿದ್ದಾಗ ಯಾವ ರೀತಿ ಓಡಾಡುತ್ತೋ ಆ ರೀತಿ ಆಯಿತು ಸೀತೆಯನ್ನು ನೋಡಿದಾಗ ರಾವಣನಿಗೆ ಅಂತ ಹೇಳಿ. ಆ ಮನ ಇಂದ್ರಿಯಗಳನ್ನು ನಿಗ್ರಹ ಮಾಡೋದು ಅಷ್ಟು ಸುಲಭವಲ್ಲ. ಅಂತಹ ಜಿತೇಂದ್ರಿಯನಾದಂಥ ರಾವಣ ತಪಸ್ಸುಗಳನ್ನು ಮಾಡಿ ವರಗಳನ್ನು ಪಡೆದುಕೊಂಡಿದ್ದಂತಹವನು ಅದೇ ಇಂದ್ರಿಯಕ್ಕೆ ಬೀಳ್ತಾನೆ. ರಾವಣನ ಹಳಿವವನೇ ಜೀವವನೇ ಬಿಸುಡಿಸುವ ಲಾವಣ್ಯವೆಂತಹುದೋ, ಆ ಲಾವಣ್ಯ ಎಂತಹುದು, ನೋಟವೆಂತಹುದೋ, ಅವಳನ್ನು ನೋಡಿದರೆ ಅವನಿಗೆ ಅವಳಿಗೆ ಆಗತಕ್ಕಂತಹ ಅವನಿಗೆ ಅವನ ಮನಸ್ಸಿನಲ್ಲಿ ಆಗತಕ್ಕಂತಹ ಭಾವನೆ ಎಂತಹದು. ಬೇವಸವ ಪಟ್ಟು ತಿಳಿ. ಬೇವಸ ಅಂದರೆ ಅದರ ತಾಪ, ಅದರ ಬಿಸಿ, ಆ ಕಾಮದ ಬಿಸಿಯನ್ನು ಅಂತಹ ಸ್ಫುರದ್ರೂಪಿಯಾದಂತಹವಳನ್ನು ನೋಡಿದಾಗ ರಾವಣನನ್ನ ಮನಸ್ಸನ್ನು ಅಲ್ಲೋಲ ಕಲ್ಲೋಲ ಮಾಡಿದಂತಹ ಆ ರೂಪದ ತಾಪ, ಅದನ್ನು ಆ ತಾಪವನ್ನು ಅವನ ಜಾಗದಲ್ಲಿ ಕುಳಿತುಕೊಂಡು ನೀನು ಅರ್ಥ ಮಾಡಿಕೊಳ್ಳೋದಾದರೆ, ಅವನನ್ನು ಹಳಿಯುವುದಾದರೆ ಹಳಿ, ಪಟ್ಟು ತಿಳಿ, ತಿಳಿದು ಹಳಿ ಒಡೆ ಹಳಿ. ಅದನ್ನು ತಿಳ್ಕೊಂಡು ನೀನು ಹಳಿಯೋ ಹಂಗಿದ್ರೆ ಅವನನ್ನು ಹಳಿ, ರಾವಣ ಇಂಥ ಕೆಲಸ ಮಾಡಿಬಿಟ್ಟ ಅಂತ. ಆದರೆ ಗಾವಿಲನ ಗಳಹೇನೋ ಮಂಕುತಿಮ್ಮ, ಸುಮ್ಮನೆ ಮಾತಾಡೋದಕ್ಕೇನು ಕಷ್ಟ, ಯಾರು ಬೇಕಾದರೂ ಮಾತಾಡ್ಬೋದು. ಅವನ ಪರಿಸ್ಥಿತಿ ಏನಾಗಿತ್ತು, ಅಂತಹ ಜಿತೇಂದ್ರಿಯನ ಮನಸ್ಸು ಅಲ್ಲೋಲ ಕಲ್ಲೋಲವಾಗಬೇಕಾದರೆ ಈ ಮೋಹ ಅನ್ನತಕ್ಕಂತಹದ್ದು ಎಂತಹದ್ದು, ಅಂತಹದ್ದನ್ನು ಆ ಮೋಹ ಈ ನಮ್ಮ ಧೃತರಾಷ್ಟ್ರನ ಮೋಹದಿಂದ ಅವನು ಹೇಳ್ತಾನೆ, ನಮ್ಮವರು ಮತ್ತೆ ಸಾಮಾನ್ಯದಲ್ಲ ಮೋಹ, ನನಗೆ ನಿಮಗೆ ಪ್ರತಿಯೊಬ್ಬರಿಗೂ ಕಾಡ್ತಕ್ಕಂಥ ಮೋಹ, ಇದನ್ನು ಗೆಲ್ಲುವ ರೀತಿಯನ್ನೇ ಇಡೀ ಗೀತೆಯಲ್ಲಿ ಬೋಧನೆ ಮಾಡ್ತಾನೆ ಭಗವಂತ. ಅಲ್ಲಿಂದ ಅದನ್ನು ಹೇಳಿದ ಕೂಡಲೇ ಮುಂದೆ ಸಂಜಯ ಧೃತರಾಷ್ಟ್ರನಿಗೆ ಹೇಳ್ತಾನೆ, ನಿನ್ನ ಪುತ್ರನಾದಂತಹ ದುರ್ಯೋಧನ ದ್ರೋಣಾಚಾರ್ಯರಲ್ಲಿ ಹೇಳ್ತಾ ಇದ್ದಾನೆ ನೋಡು. ಏನಂತ ಹೇಳ್ತಾನೆ ಅಂದರೆ, ದೃಷ್ಟ್ವಾತು ಪಾಂಡವಾನೀಕಂ ವ್ಯೂಢಂ ದುರ್ಯೋಧನಸ್ತದ ಆಚಾರ್ಯಮುಪಸಂಗಮ್ಯ ರಾಜ ವಚನಮಬ್ರವೀತ್. ಒಂದನ್ನು ಅರ್ಥ ಮಾಡ್ಕೊಳ್ಬೇಕು, ಭೀಷ್ಮನನ್ನ ಸೇನಾನಾಯಕನನ್ನಾಗಿ ಮಾಡಿದ್ದಾರೆ, ಭೀಷ್ಮ ವ್ಯೂಹವನ್ನು ರಚನೆ ಮಾಡಿದ್ದಾನೆ, ಭೀಷ್ಮ ಮುಂದಾಳಾಗಿ ಸೇನಾನಾಯಕನಾಗಿ ನಿಂತಿದ್ದಾನೆ, ಹಿಂದೆ ಇರತಕ್ಕದ್ದು ದ್ರೋಣಾಚಾರ್ಯರು. ಇವನು ಯಾರಲ್ಲಿ ಹೇಳಬೇಕು ಏನಾದರೂ ಹೇಳಬೇಕಾದ್ರೆ, ಅತ್ತ ಈ ಕಡೆಯ ಪಕ್ಷದಲ್ಲಿ ಭೀಷ್ಮ ವ್ಯೂಹವನ್ನು ರಚನೆ ಮಾಡಿದ್ದಾನೆ ತನ್ನ ಯುದ್ಧಕ್ಕೆ, ಅತ್ತ ಆ ಕಡೆಯಲ್ಲಿ ಯುಧಿಷ್ಠಿರ ಕೇಳ್ತಾನೆ, ಅಲ್ಲಿ ನೋಡು ಜನಗಳನ್ನು ನೋಡಿದೆಯಲ್ಲ, ಅಷ್ಟೊಂದು ಸಾಗರೋಪಾದಿಯಲ್ಲಿ ಹನ್ನೊಂದು ಅಕ್ಷೋಹಿಣಿ ಸೈನ್ಯವಿದೆ, ಏನು ಮಾಡ್ತೀಯ ಮುಂದೆ ಅಂತ ಅರ್ಜುನನನ್ನು ಕೇಳಿದರೆ ಅರ್ಜುನ ಹೇಳ್ತಾನೆ, ವಜ್ರವ್ಯೂಹವನ್ನು ರಚನೆ ಮಾಡ್ತಾನೆ, ಇದನ್ನು ಇಂದ್ರ ಮಾಡಿದ್ದ ಹಿಂದೆ ಇಲ್ಲಿ ಯಾರಿಗೂ ಇದನ್ನು ಭೇದಿಸತಕ್ಕಂತಹ ಕಲೆ ಯಾರಿಗೂ ಗೊತ್ತಿಲ್ಲ, ಅದರಲ್ಲಿ ಮುಂದೆ ಭೀಮನನ್ನು ನಿಲ್ಲಿಸ್ತೇನೆ, ಅವನನ್ನು ದಾಟಿಕೊಂಡು ಯಾರಿಗೂ ಬರೋದಕ್ಕಾಗೋದಿಲ್ಲ ಅಂತ ಹೇಳಿರ್ತಾನೆ. ಆ ಸಮಯದಲ್ಲಿ ಇವರನ್ನು ನೋಡಿದಾಗ ದುರ್ಯೋಧನ ಇವರ ವ್ಯೂ ವಜ್ರವ್ಯೂಹವನ್ನು ನೋಡಿ ತಾನು ದ್ರೋಣಾಚಾರ್ಯರಲ್ಲಿ ಹೇಳ್ತಾನೆ. ಹೇಳಬೇಕಾಗಿದ್ದು ಯಾರಲ್ಲಿ? ಭೀಷ್ಮ ಪಿತಾಮಹ ಸೇನಾನಾಯಕ. ಆದರೆ ಹೇಳುವುದು ದ್ರೋಣನಲ್ಲಿ. ಏನಂತ ಹೇಳ್ತಾನೆ? ಅವರ ವ್ಯೂಹವನ್ನು ರಚನೆ ಮಾಡಿರುವುದನ್ನು ನೋಡಿ ಆಚಾರ್ಯ ಮುಪಸಂಗಮ್ಯ, ಆಚಾರ್ಯನ ಹತ್ತಿರ ಹೋಗಿ ರಾಜ ವಚನಮಬ್ರ ದುರ್ಯೋಧನ ಹೇಳ್ತಾನಂತೆ. ಅದನ್ನು ಭೀಷ್ಮನಿಗೆ ಕಿವಿಗೆ ಕೇಳುವಂತೆ ಹೇಳ್ತಾನಂತೆ ಅವನು. ಪಶ್ಯೈತಾಂ ಪಾಂಡುಪುತ್ರಾಣಾಂ ಆಚಾರ್ಯ ಮಹತೀಂಚಮುಂ ವ್ಯೂಢಂ ದ್ರುಪದಪುತ್ರೇಣ ತವ ಶಿಷ್ಯೇಣ ಧೀಮತ. ನೋಡಿ ಹೇಗೆ ಕುಟುಕ್ತಾನೆ ಅಂದರೆ, ಆಚಾರ್ಯರೇ ನೋಡಿ, ಈ ವ್ಯೂಹವನ್ನು ರಚನೆ ಮಾಡಿರತಕ್ಕಂತಹ ತಮ್ಮ ಪ್ರಿಯ ಶಿಷ್ಯನಾದಂತಹ ದ್ರುಪದನ ಪುತ್ರನಾದಂತಹ ದೃಷ್ಟದ್ಯುಮ್ನನು ರಚನೆ ಮಾಡಿರ್ತಕ್ಕಂತಹ ಆ ವ್ಯೂಹವನ್ನು ನೋಡಿ ಅಂತ ಹೇಳ್ತಾನೆ. ಇಲ್ಲಿ ದೃಷ್ಟದ್ಯುಮ್ನ ವ್ಯೂಹವನ್ನು ರಚನೆ ಮಾಡಿದ್ದಾನೆ ಅಂತ ಅವನು ಹೇಳ್ತಾನೆ. ಅರ್ಜುನನೇ ರಚನೆ ಮಾಡಿದ ವ್ಯೂಹವಾದರೂ ಕೂಡ ಸೇನಾನಾಯಕನಾದಂತಹವನು ದೃಷ್ಟದ್ಯುಮ್ನಾದ್ದರಿಂದ ದೃಷ್ಟದ್ಯುಮ್ನ ಅಂತ ಹೇಳ್ತಾನೆ. ಏನಂತ ಹೇಳ್ತಾನೆ ಗುರುಗಳಿಗೆ? ನಿಮ್ಮ ಪ್ರಿಯ ಶಿಷ್ಯ. ಯಾತಕ್ಕೆ ಆ ರೀತಿ ಕರೀತಾನೆ ಅಂದರೆ, ದ್ರೋಣಾಚಾರ್ಯನಿಗೆ ಗೊತ್ತಿತ್ತು ದೃಷ್ಟದ್ಯುಮ್ನ ಹುಟ್ಟಿರುವುದೇ ದ್ರೋಣಾಚಾರ್ಯನನ್ನು ಸರ್ವನಾ ನಾಶ ಮಾಡೋದಕ್ಕೆ, ಅವನನ್ನು ಕೊಲ್ಲೋದಕ್ಕೆ ಅಂತ. ಅಷ್ಟು ತಿಳಿದಿದ್ದರೂ ಕೂಡ ಅವನಿಗೆ ಎಲ್ಲ ವಿದ್ಯೆಯನ್ನು ಕೂಡ ಹೇಳಿಕೊಟ್ಟಿರ್ತಾನೆ ದ್ರೋಣಾಚಾರ್ಯ. ಹಾಗಾಗಿ ಅವನನ್ನು ಮಾತಿನಲ್ಲಿಯೇ ಸಣ್ಣದಾಗಿ ಒಂದು ಕುಟುಕ್ತಾನೆ. ನಿಮ್ಮ ಪ್ರಿಯ ಶಿಷ್ಯನಾದಂತಹ ದೃಷ್ಟದ್ಯುಮ್ನ ವ್ಯೂಹ ರಚನೆ ಮಾಡಿರುವುದನ್ನು ನೋಡಿ ಅಂತ ಹೇಳಿ. ಆಮೇಲೆ ಅವನು ವರ್ಣನೆ ಮಾಡ್ತಾನೆ, ಅಲ್ಲಿ ಯಾರ್ಯಾರಿದ್ದಾರೆ, ಉಭಯ ಪಕ್ಷದಲ್ಲಿಯೂ ಮಹಾರಥರುಗಳು ಮಹಾಯೋಧರು ಯಾರ್ಯಾರಿದ್ದಾರೆ. ಅತ್ರ ಶೂರ ಮಹೇಶ್ವಾಸ ಭೀಮಾರ್ಜುನ ಸಮಾಯುಧಿ, ಭೀಮಾರ್ಜುನರಿಗೆ ಸಮಾನವಾಗಿ ಶಕ್ತಿ ಇರತಕ್ಕಂತಹವರು, ಅದೇ ರೀತಿಯಲ್ಲಿ ಹೋರಾಡತಕ್ಕಂತಹವರು ಯಾರು ಯಾರಿದ್ದಾರೆ ಅಂತ ಹೇಳ್ತೀನಿ ಕೇಳಿ. ಯುಯುಧಾನ ಇದ್ದಾನೆ, ವಿರಾಟ ಇದ್ದಾನೆ, ದ್ರುಪದ ಇದ್ದಾನೆ, ಆಮೇಲೆ ದೃಷ್ಟಕೇತು ಇದ್ದಾನೆ, ಕಾಶಿರಾಜ ಇದ್ದಾನೆ, ಪುರಜಿತ್ ಇದ್ದಾನೆ, ಕುಂತಿ ಭೋಜ ಇದ್ದಾನೆ, ಕ ಆಮೇಲೆ ಶೈಭ್ಯ ಶಿಬಿ ರಾಜರು ಕೂಡ ಶಿಬಿಕುಮಾರರು ಇದ್ದಾರೆ, ಯುಧಾಮನ್ಯು ಇದ್ದಾನೆ, ಉತ್ತಮೌಜಸ್ ಇದ್ದಾನೆ, ಮತ್ತು ಸುಭದ್ರೆಯ ಪುತ್ರರು ಅವರೆಲ್ಲರೂ ಇದ್ದಾರೆ. ಎಲ್ಲರೂ ಮಹಾರಥರುಗಳು, ಅಷ್ಟು ಜನ ಇದ್ದಾರೆ ಅಂತ ಹೇಳಿ ಅವರುಗಳ ವರ್ಣನೆಯನ್ನು ಮಾಡ್ತಾನೆ. ಮತ್ತೆ ತನ್ನ ಕಡೆಯಲ್ಲಿ ಯಾರ್ಯಾರಿದ್ದಾರೆ ಅಂತ ಅದನ್ನು ಕೂಡ ಹೇಳ್ತಾನೆ. ಈಗ ಯುದ್ಧಕ್ಕೆ ನಿಂತಿರುವುದರಿಂದ ಅವನು ವಜ್ರವ್ಯೂಹವನ್ನು ರಚನೆ ಮಾಡಿ ಭೀಮನನ್ನು ಮುಂದೆ ನಿಲ್ಲಿಸಿರುವುದು ಯಾವ ರೀತಿ ಪರಿಣಾಮವನ್ನು ಮಾಡಿದೆ ದುರ್ಯೋಧನನ ಮನಸ್ಸಿನಲ್ಲಿ ಅಂತ ಅಂದರೆ, ಅಸ್ಮಾಕಂತು ವಿಶಿಷ್ಟಾಯೈ ತಾನ್ನಿಬೋಧ ದ್ವಿಜೋತ್ತಮ ನಾಯಕ ಮಮ ಸೈನ್ಯಸ್ಯ ಸಂಜ್ಞಾರ್ಥಂ ತಾನ್ ಬ್ರವೀಮಿತೆ. ನಮ್ಮಲ್ಲಿ ಯಾರ್ಯಾರಿದ್ದಾರೆ ಅಂತ ಹೇಳ್ತೇನೆ ಕೇಳಿ. ಭವಾನ್ ಭೀಷ್ಮಶ್ಚ ಕರ್ಣಶ್ಚ ಕೃಪಶ್ಚ ಸಮಿತಿಂಜಯ ಅಶ್ವತ್ಥಾಮ ವಿಕರ್ಣಶ್ಚ ಸೋಮದತ್ತಸ್ತಥೈವ ಚ ಅಂತ ಹೇಳಿ ಈ ಒಂದು ಆರೇಳು ಜನಗಳದ್ದು ಹೆಸರು ಹೇಳ್ತಾನೆ. ನೀವಿದ್ದೀರಿ, ಆಮೇಲೆ ಭೀಷ್ಮರಿದ್ದಾರೆ, ಕರ್ಣ ಇದ್ದಾನೆ ಅಂತ. ವಾಸ್ತವವಾಗಿ ಅಲ್ಲಿ ಕರ್ಣ ಇಲ್ಲ. ಕರ್ಣ ಅವತ್ತೇನೆ ಶಸ್ತ್ರತ್ಯಾಗ ಮಾಡಿ ಹೊರಟು ಹೋದ. ಭೀಷ್ಮ ಸತ್ತ ಮೇಲೆ ನಾನು ಯುದ್ಧಕ್ಕೆ ಬರ್ತೇನೆ ಅಂತ ಹೇಳಿ ಅವನು ಎಲ್ಲಿಯೋ ಯುದ್ಧದ ಶಿಬಿರದಲ್ಲಿ ಇರ್ತಾನೆ. ಆದರೆ ಇವನ ಮನಸ್ಸಿನಲ್ಲಿ ತನ್ನ ಸ್ನೇಹಿತ ಅಲ್ವಾ, ಇವತ್ತಲ್ಲದೆ ನಾಳೆ ಕರ್ಕೊಂಡು ಬರ್ತೀನಿ ಅನ್ನೋತಕ್ಕಂತಹ ಭಾವನೆ ಇದ್ದಿರಬಹುದು, ಅಥವಾ ನಾಳೆ ಬರಬಹುದು, ಮನಸ್ಸು ಕೆಟ್ಟಿರಬಹುದು, ನಾಳೆ ಸರಿಯಾಗಿ ಮತ್ತೆ ಬರಬಹುದು ಸ್ನೇಹಿತನಿಗೋಸ್ಕರ ಅನ್ನೋ ಭಾವನೆ ಕೂಡ ಇರಬಹುದು. ಕರ್ಣ ಇದ್ದಾನೆ ಅಂತ ಹೇಳ್ತಾನೆ. ಮತ್ತೆ ಅಶ್ವತ್ಥಾಮ ಇದ್ದಾನೆ, ವಿಕರ್ಣ ಇದ್ದಾನೆ, ಈ ಎಲ್ಲರೂ ಇದ್ದಾರೆ. ಇದಲ್ಲದೆ ಇದಲ್ಲದೆ ನೋಡಿ, ಅಲ್ಲಿ ಆದರೆ ಎಲ್ಲರ ಹೆಸರನ್ನು ಹೇಳ್ಕೊಂಡು ಹೋದ, ಇಲ್ಲಿ ಹೇಳೋದಿಲ್ಲ. ಇಲ್ಲಿ ಹೇಳ್ತಾನೆ ಮಿಕ್ಕ ಇನ್ನೂ ಅನೇಕ ಜನ ನನಗೋಸ್ಕರ ಪ್ರಾಣವನ್ನು ಕೊಡುವುದಕ್ಕೆ ತಯಾರಾಗಿರತಕ್ಕಂತಹವರು ಮಹಾರಥರುಗಳು ಇದ್ದಾರೆ. ಅಂದರೆ ಅನ್ಯೇ ಚ ಬಹವೋ ಶೂರಾಹ ಮದರ್ತೆ ತ್ಯಕ್ತ ಜೀವಿತಾಹ.
ನನಗೋಸ್ಕರ ಪ್ರಾಣತ್ಯಾಗ ಮಾಡಲು ತಯಾರಾಗಿರ್ತಕ್ಕಂತಹವರು ಇನ್ನೂ ಅನೇಕ ಜನರಿದ್ದಾರೆ ಅಂತ ಹೇಳಿ ಅವನ ಮನಸ್ಸಿನಲ್ಲಿ ಒಂದು ಶಂಕೆ ಇರ್ತದೆ, ಅನುಮಾನ. ಇಷ್ಟಾದರೂ ಎರಡನ್ನೂ ಕಂಪೇರ್ ಮಾಡಿ ಹೇಳ್ತಾನೆ. ಇವಾಗ ಅವರಲ್ಲಿ ಯಾರ್ಯಾರಿದ್ದಾರೆ ಅಂತ ಹೇಳಿ ಆಯಿತು, ಇಲ್ಲಿ ನಮ್ಮಲ್ಲಿ ಯಾರ್ಯಾರಿದ್ದಾರೆ ಅಂತ ಹೇಳಿ ಆಯಿತು. ಹೇಳಿದ ಮೇಲೆ ತನ್ನ ಮನಸ್ಸಿನ ಸಂದೇಹವನ್ನು ಹೇಳ್ತಾನೆ. ಅಪರ್ಯಾಪ್ತಂ ತದಸ್ಮಾಕಂ ಬಲಂ ಭೀಷ್ಮಾಭಿರಕ್ಷಿತಂ ಪರ್ಯಾಪ್ತಂ ತ್ವದಿಮೇತೇಷ ಬಲಂ ಭೀಮಾಭಿರಕ್ಷಿತಂ. ನಮ್ಮಲ್ಲಿ ಭೀಷ್ಮನಿಂದ ರಕ್ಷಿಸಲ್ಪಟ್ಟಂತಹ ಈ ಹನ್ನೊಂದು ಅಕ್ಷೋಹಿಣಿ ಸೈನ್ಯ ಇದು ನನಗೆ ಅಪರ್ಯಾಪ್ತ, ಅಂದರೆ ಸಾಕಾಗುವುದಿಲ್ಲ ಅಂತ ಅನಿಸುತ್ತೆ ಅಂತಾನೆ. ಅದೇ ಭೀಮನಿಂದ ರಕ್ಷಿಸಲ್ಪಟ್ಟಂತಹ ಆ ಸೈನ್ಯ ಯುದ್ಧಕ್ಕೆ ಸಾಕು ಅಂತ ಅನ್ನಿಸ್ತಾ ಇದೆ. ಪರ್ಯಾಪ್ತಂ ಅಂದರೆ ಎಷ್ಟು ಬೇಕೋ ಅಷ್ಟಿದೆ. ಅಪರ್ಯಾಪ್ತ ಅಂದರೆ ಸಾಕಾಗದ, ನಮಗೆ ಸಾಕಾಗುವುದಿಲ್ಲ, ಅದು ಪರ್ಯಾಪ್ತವಲ್ಲ ಅಂತ ಹೇಳಿ. ಊಟ ಮಾಡಬೇಕಾದ್ರೂ ಇದಕ್ಕೆ ಸಾಮಗ್ರಿಗಳು ಪರ್ಯಾಪ್ತ ಸಾಮಗ್ರಿಗಳಿದ್ದಾವೆ ಅಂತ ಹೇಳ್ತೀವಿ, ಅಂದರೆ ಎಷ್ಟು ಬೇಕೋ ಅಷ್ಟು. ಇದು ಅಪರ್ಯಾಪ್ತ, ನಮ್ಮಲ್ಲಿ ಅಪರ್ಯಾಪ್ತ ಅಂತ ಹೇಳ್ತಾನೆ. ಇದಕ್ಕೆ ಕಾರಣಗಳು ಹಲವಾರಿದ್ದಾವೆ. ಆದರೆ ಅವನ ಮನಸ್ಸಿನಲ್ಲಿ ಈ ಭಾವನೆ ಯಾಕೆ ಬಂತು ಅಂದರೆ, ಯಾವಾಗ ವಜ್ರ ವ್ಯೂಹವನ್ನು ರಚನೆ ಮಾಡಿದ ಅರ್ಜುನ ಮುಂದೆ ಭೀಮನನ್ನು ನಿಲ್ಲಿಸಿದ, ಆ ಭೀಮನನ್ನು ಮುಂದೆ ನಿಲ್ಲಿಸಿದ ವ್ಯೂಹವನ್ನು ನೋಡಿದ ಕೂಡಲೇ ಇದರ ಪ್ರಭಾವ ಅವರ ಮನಸ್ಸಿನ ಮೇಲೆ ಆಘಾತವನ್ನು ಉಂಟು ಮಾಡಿದೆ ಅಂತ ಅರ್ಥವಾಯಿತು. ಆದ್ದರಿಂದ ಅವನು ಮುಂದಕ್ಕೆ ಏನು ಹೇಳ್ತಾನೆ, ಹೌದಪ್ಪ, ಈಗ ಭೀಷ್ಮ ನಿಮ್ಮನ್ನು ಕಾಯ್ಕೊಂಡು ಕೂತ್ಕೊಂಡಿದ್ದಾನೆ, ಹೊರಗಡೆಯಲ್ಲಿ ಸೇನಾಧಿಪತಿಯಾಗಿದ್ದಾನೆ, ಆದರೂ ಕೂಡ ನೀವೆಲ್ಲರೂ ಕೂಡ ಸೇರಿ ಅಯನೇಶು ಚ ಸರ್ವೇಷು ಯಥಾ ಭಾಗಮವಸ್ಥಿತಾಃ ಭೀಷ್ಮಮೇವಾಭಿರಕ್ಷಂತಂ ಭವಂತಃ ಸರ್ವ ಏವ ಹಿ, ನೀವೆಲ್ಲರೂ ಸೇರಿ ಭೀಷ್ಮನನ್ನು ಕಾಪಾಡಿಕೊಳ್ಳಬೇಕು, ಕಾಪಾಡಬೇಕು ಅಂದರೆ ಭೀಷ್ಮನನ್ನು ರಕ್ಷಣೆ ಮಾಡಬೇಕು ಅಂತ ಹೇಳ್ತಾನೆ. ಇದಕ್ಕೆ ಕಾರಣ ಏನು ಅಂದರೆ, ಮೊದಲೇ ಹೇಳಿದ್ರು, ನಾನು ಕೌರವರು ಹೇಗೆ, ನೀವು ಅಣ್ಣ ತಮ್ಮಂದರು ನನಗೆ ಯಾವ ರೀತಿನೋ ಅದೇ ರೀತಿಯಲ್ಲಿ ನನಗೆ ಪಾಂಡವರು ಕೂಡ, ನಾನು ಅವರನ್ನು ಸಂಹಾರ ಮಾಡುವುದಿಲ್ಲ. ಕೆಲವು ಕಂಡೀಷನ್ಸ್ ಅವನು ಹೇಳಿದ್ದ, ಅವರನ್ನು ಸಂಹಾರ ಮಾಡುವುದಿಲ್ಲ. ಮತ್ತು ಸ್ತ್ರೀಯಾಗಲಿ, ಸ್ತ್ರೀ ವೇಷದಲ್ಲಿರ್ತಕ್ಕಂತಹ ಅರ್ಧ ಸ್ತ್ರೀ ಆಗಿದ್ದು ಪುರುಷರಾಗಿದ್ದವರಾಗಲಿ, ಶಿಖಂಡಿಯಾಗಲಿ, ಯಾರ ಮುಂದೆ ಬಂದರೆ ನಾನು ಶಸ್ತ್ರವನ್ನು ತ್ಯಾಗ ಮಾಡ್ತೇನೆ ಅಂತ ಹೇಳಿ ಹೇಳಿದ್ದ. ಈಗ ದುರ್ಯೋಧನನ ಲೆಕ್ಕಾಚಾರವೂ ಕೂಡ ತಾನು ತನ್ನ ತಮ್ಮ ದುಶ್ಯಾಸನನ್ನು ಕರೆದು ಹೇಳ್ತಾನೆ, ಜೋಪಾನ, ತಾತ ಶಿಖಂಡಿ ಮುಂದೆ ಬಂದರೆ ತಾನು ಯುದ್ಧವಾಡುವುದಿಲ್ಲ, ಶಸ್ತ್ರತ್ಯಾಗ ಮಾಡ್ತಾನೆ ಅಂತ ಹೇಳ್ತಾನೆ. ವ್ಯೂಹದ ಕಾವಲುಗಾರರಾಗಿ ನೀವು ನಿಂತು ಶಿಖಂಡಿ ಯಾವಾಗಲೂ ಎದುರುಗಡೆ ಬರದೇ ಇರುವ ರೀತಿಯಲ್ಲಿ ನೀವು ನೋಡಿಕೊಳ್ಬೇಕು. ಅದನ್ನು ಅಲ್ಲಿನ ಅದನ್ನ ಆ ಸ್ಥಳದಿಂದ ಯುದ್ಧವನ್ನು ಪಕ್ಕಕ್ಕೆ ಸರಿಸಬೇಕು, ಶಿಖಂಡಿ ಎದುರುಗಡೆ ಬರದೇ ಇರೋ ರೀತಿ ನೋಡ್ಕೊಳ್ಬೇಕು ಅಂತ. ಯಾಕೆ ಅಂದರೆ ಪಾಂಡವರು ಕೂಡ ಏನು ಯುದ್ಧ ನೀತಿಯನ್ನು ತಿಳಿಯದವರಲ್ಲ. ಭೀಷ್ಮನನ್ನು ಕಟ್ಟಿ ಹಾಕಬೇಕಾದ್ರೆ ಏನು ಮಾಡಬೇಕು, ಶಿಖಂಡಿಯನ್ನು ಮುಂದೆ ತರಬೇಕು ಅನ್ನುವ ಪ್ರಯತ್ನಗಳನ್ನು ಅವರೂ ಮಾಡ್ತಾ ಇರ್ತಾರೆ ಅನ್ನೋದು ಗೊತ್ತಿದ್ದರಿಂದ ಈಗ ಇವನು ಹೇಳ್ತಾನೆ, ಭೀಷ್ಮಮೇವಾಭಿರಕ್ಷಂತೋ, ಭೀಷ್ಮನನ್ನು ನೀವೆಲ್ಲರೂ ಸೇರಿ ಕಾಪಾಡಬೇಕು ಅಥವಾ ರಕ್ಷಣೆಯನ್ನು ಮಾಡಬೇಕು, ಶಿಖಂಡಿ ಎದುರುಗಡೆ ಬರದೇ ಇರೋ ರೀತಿಯಲ್ಲಿ ನೋಡ್ಕೊಳ್ಬೇಕು ಅನ್ನೋ ಅರ್ಥದಲ್ಲಿ ಈ ಮಾತನ್ನು ಹೇಳ್ತಾನೆ. ಅದನ್ನು ಕೇಳಿದಾಗ ಭೀಷ್ಮನ ಮನಸ್ಸಿನಲ್ಲಿ ಒಂದು ಭಾವನೆ ಬಿಡ್ತದೆ, ಇವನಿಗೆ ಸ್ವಲ್ಪ ಮನಸ್ಸು ಅಲ್ಲೋಲ ಕಲ್ಲೋಲವಾಗಿದೆ. ಅಲ್ಲಿ ಕೂಡ ಅಪರ್ಯಾಪ್ತಂ ಭೀಷ್ಮಾಭಿರಕ್ಷಿತಂ, ಭೀಷ್ಮನಿಂದ ಕಾಪಾಡಲ್ಪಟ್ಟಂತಹ ಈ ಸೇನೆ ಇಷ್ಟಿದ್ದರೂ ಕೂಡ ಅಪರ್ಯಾಪ್ತಂ, ಸಾಕು ಅಂತ ಅನಿಸೋದಿಲ್ಲ ಅಂತ ಹೇಳಿರ್ತಾನೆ. ಇಲ್ಲಿ ಹಿಂದುಗಡೆ ದ್ರೋಣರ ಹತ್ರ ಬಂದು ನೀವೆಲ್ಲ ಸೇರಿ ಅವರನ್ನ ರಕ್ಷಣೆ ಮಾಡಿ ಎಂದಾಗ ಅವನ ಮನಸ್ಸಿನಲ್ಲಿ ಯಾವ ಆತಂಕವಿದೆ ಆ ಆತಂಕವನ್ನು ಹೋಗಲಾಡಿಸಬೇಕು, ಅವನಿಗೆ ಸಂತೋಷವನ್ನು ಉಂಟು ಮಾಡಬೇಕು ಅಂತ ಹೇಳಿ ತಸ್ಯ ಸಂಜನಯನ್ ಹರ್ಷಂ ಕುರುವೃದ್ಧ ಪಿತಾಮಹ, ಆ ಕುರುವೃದ್ಧನಾದಂತಹ, ಕುರುವೃದ್ಧ ಅಂತಾರೆ. ಈ ಕುರುವಂಶದಲ್ಲಿ ಪಾಂಡವರು ಕೌರವರು ಉಭಯ ಸೈನ್ಯದಲ್ಲಿಯೂ ಒಬ್ಬನನ್ನು ಬಿಟ್ಟು, ಭಗದತ್ತನನ್ನು ಒಬ್ಬನನ್ನು ಬಿಟ್ಟು ಇನ್ನು ಎಲ್ಲರಿಗಿಂತ ಹಿರಿಯವರು ಭೀಷ್ಮ. ಹಾಗಾಗಿ ಇವನನ್ನು ಕುರುವೃದ್ಧ, ಕುರುವೃದ್ಧ ಪಿತಾಮಹ ಸಿಂಹನಾದಂ ವಿನೋದ್ಯೋಚ್ಚೈ ಶಂಖಂ ದದ್ಮೌ ಪ್ರತಾಪವಾನ್. ತಾನು ಸಿಂಹನಾದವನ್ನು ಒಂದು ಸಿಂಹ ಘರ್ಜನೆಯನ್ನು ಮಾಡ್ತಾನೆ, ಜೋರಾಗಿ ಶಬ್ದವನ್ನು ಮಾಡ್ತಾನೆ ಮತ್ತು ಶಂಖವನ್ನು ತಾನು ಜೋರಾಗಿ ಊದ್ತಾನೆ. ಅಂದರೆ ಈಗ ತೋರಿಸ್ತೀನಿ ನೀನು ನೋಡು, ನೀನು ಹೆದರ್ಕೊಳ್ಬೇಕಾದ ಅಗತ್ಯವಿಲ್ಲ ಅಂತ ಹೇಳಿ ಅವನಿಗೆ ಸ್ಫೂರ್ತಿಯನ್ನು ತುಂಬುವ ರೀತಿಯಲ್ಲಿ ಯುದ್ಧದ ಘೋಷಣೆಯನ್ನು ಮಾಡುವ ರೀತಿಯಲ್ಲಿ ಶಂಖವನ್ನು ಜೋರಾಗಿ ಊದ್ತಾನೆ. ಅವನನ್ನು ಅವನು ಶಂಖವನ್ನು ಊದಿದ ಕೂಡಲೇ ತತಃಶಂಕಾಶ್ಚ ಭೇರ್ಯಾಶ್ಚ, ಎಲ್ಲ ಮಿಕ್ಕ ಎಲ್ಲ ಜನರುಗಳು ಕೂಡ ಶಂಖವನ್ನು, ಭೇರಿಯನ್ನು, ಪಣವಗಳನ್ನು ಮತ್ತು ಉಳಿದ ಎಲ್ಲ ನಗಾರಿಗಳನ್ನು ಎಲ್ಲವನ್ನು ಏಕಕಾಲದಲ್ಲಿ ಹೊಡೆಯುತ್ತಾರೆ. ಒಂದು ಆಕಾಶವನ್ನು ತಲುಪಿತೋ ಅನ್ನುವ ರೀತಿಯಲ್ಲಿ ಜೋರಾಗಿ ಶಬ್ದವಾಗ್ತದೆ. ಅಂದರೆ ಯುದ್ಧದ ಘೋಷಣೆಯನ್ನು ಮಾಡಿದಂತಾಯಿತು. ಈ ಕಡೆಯಲ್ಲಿ ಇವರು ಯುದ್ಧದ ಘೋಷಣೆಯನ್ನು ಯಾವಾಗ ಮಾಡ್ತಾರೆ, ಯಾವಾಗ ಶಂಖವನ್ನು ಇವನು ಊದಿ ನಿಲ್ಲಿಸ್ತಾನೆ, ಆಗ ನೋಡಿ ಪಾಂಚಜನ್ಯಂ ಹೃಷಿಕೇಶೋ ದೇವದತ್ತಂ ಧನಾಂಜಯ ಪೌಂಡ್ರಂ ದದ್ಮೋ ಮಹಾಶಂಖಂ ಭೀಮಕರ್ಮ ವೃಕೋದರಃ. ಇಲ್ಲಿ ಇವರು ಒಬ್ಬೊಬ್ಬರಾಗಿ ಶಂಖವನ್ನು ಊದಕ್ಕೆ ಶುರು ಮಾಡ್ತಾರೆ. ಪಾಂಚಜನ್ಯ ಅನ್ನತಕ್ಕಂತಹ ಶಂಖವನ್ನು ಕೃಷ್ಣ ಊದುತ್ತಾನಂತೆ. ಕೃಷ್ಣನ ಕೈನಲ್ಲಿದ್ದಂತಹ ಶಂಖದ ಹೆಸರು ಪಾಂಚಜನ್ಯ ಅಂತ. ಇವನು ಪಂಚಜನ ಅನ್ನತಕ್ಕಂತಹ ಒಬ್ಬ ದೈತ್ಯನನ್ನು, ಅಸುರನನ್ನು ಸಂಹಾರ ಮಾಡಿ ಅವನ ಗುರುಗಳ ಮಕ್ಕಳನ್ನು ಕರೆದುಕೊಂಡು ಬರೋಕ್ಕೆ ಹೋದಾಗ ಸಮುದ್ರದ ಪಾತಾಳಕ್ಕೆ ಹೋಗಿ ಅವನು ಪಾಂಚಜನ ಆ ದೈತ್ಯ ಅವನನ್ನು ಸಂಹಾರ ಮಾಡಿರ್ತಾನೆ ಅಂತ ಹೇಳಿರ್ತಾರೆ. ಹಾಗಾಗಿ ಸಮುದ್ರ ರಾಜ ಹೇಳಿರಬಹುದು ಅಂತ ಹೇಳಿ ಅಲ್ಲಿ ಹೋಗಿ ಅವನನ್ನು ಸಂಹಾರ ಮಾಡಿ ಅಲ್ಲಿಯೂ ಸಿಗದೆ ಅವನು ಯಮಧರ್ಮರಾಯನ ಕಾಲಕ್ಕೆ ಹೋಗಿ ಅಲ್ಲಿಂದ ಕೂಡ ಮಗುವನ್ನು ಕರ್ ಮಕ್ಕಳನ್ನು ಕರ್ಕೊಂಡು ಬರ್ತಾನೆ. ಗುರುಗಳಿಗೆ ಅವರ ಪುತ್ರರನ್ನು ಗುರುದಕ್ಷಿಣೆಯಾಗಿ ತೆಗ್ ಕರೆದುಕೊಂಡು ಬರುವಂತಹ ಸಮಯದಲ್ಲಿ ಆ ಪಂಚಜನನನ್ನು ಸಂಹಾರ ಮಾಡಿ ಅಸುರನನ್ನು ಅವನನ್ನು ಶಂಖದ ರೀತಿಯಲ್ಲಿ, ಶಂಖದ ಆಕಾರದಲ್ಲಿ ಅದನ್ನು ಆ ಶಂಖವನ್ನು ತಾನು ಇಟ್ಕೊಂಡಿರ್ತಾನೆ. ಅದಕ್ಕೆ ಪಾಂಚಜನ್ಯ ಅಂತ ಹೇಳಿ ಹೆಸರಿರುತ್ತೆ. ಆ ಪಾಂಚಜನ್ಯ ಶಂಖವನ್ನು ಕೃಷ್ಣ ಊದುತ್ತಾನೆ. ಪಾಂಚಜನ್ಯೋ ಹೃಷಿಕೇಶಃ ಅಂತ ಹೇಳ್ತಾರೆ. ಇಂದ್ರಿಯಗಳನ್ನು ಗೆದ್ದಂಥವನು ಅಂತ, ಇಂದ್ರಿಯಗಳ ಸ್ವಾಮಿ ಅಂತ ಹೇಳಿ ಅರ್ಥ. ಅಂದರೆ ಹರ್ಷ, ಸುಖ, ಪರಮೈಶ್ವರ್ಯಗಳಿಗೆ ಸ್ವಾಮಿಯಾದಂತಹ ಸಾಕ್ಷಾತ್ ಪರಮಾತ್ಮನೇ ನೀನು ಅನ್ನುವ ಅರ್ಥದಲ್ಲಿ ಅವನನ್ನು ಹೃಷಿಕೇಶ ಅಂತ ಸಂಬೋಧನೆ ಮಾಡ್ತಾರೆ. ಪಾಂಚಜನ್ಯಂ ಹೃಷಿಕೇಶ, ಹೃಷಿಕೇಶನಾದಂತಹ ಕೃಷ್ಣ ಪರಮಾತ್ಮ ಪಾಂಚಜನ್ಯವನ್ನು ಊದ್ತಾನೆ. ದೇವದತ್ತಂ ಧನಂಜಯ, ಧನಂಜಯ ಅಂದರೆ ಅರ್ಜುನನನ್ನು ಧನಂಜಯ ಅಂತ ಸಂಬೋಧನೆ ಮಾಡ್ತಾರೆ. ಇಲ್ಲಿ ಧನಂಜಯ ಅಂತ ಯಾಕೆ ಸಂಬೋಧನೆ ಮಾಡ್ತಾರೆ ಅಂತಂದರೆ, ಈ ಅಶ್ವಮೇಧ ಯಜ್ಞದ ಸಮಯದಲ್ಲಿ ಅಪಾರವಾದಂತಹ ಹಣವನ್ನು ಕಪ್ಪಕಾಣಿಕೆಗಳಾಗಿ ತೆಗೆದುಕೊಂಡು ಬಂದು ತಾನು ಹಾಕಿರ್ತಾನೆ. ಹಾಗಾಗಿ ಅವನಿಗೆ ಧನಂಜಯ ಅಂತ ಹೇಳಿ ಹೆಸರು. ಅವನ ಶಂಖದ ಹೆಸರು ದೇವದತ್ತ ಅಂತ ಹೇಳಿ ದೇವದತ್ತ ಅನ್ನತಕ್ಕಂತಹ ಶಂಖವನ್ನು ತಾನೂ ಊದುತ್ತಾನೆ. ಪೌಂಡ್ರಂ ದದ್ಮೌ ಮಹಾಶಂಖಂ ಭೀಮಕರ್ಮ ವೃಕೋದರಃ. ನೋಡಿ, ಭೀಮನಿಗೆ ಎರಡು ಹೆಸರನ್ನು ಹೇಳ, ಭೀಮಕರ್ಮ ವೃಕೋದರ ಅಂತ ಹೇಳಿ. ಭೀಮಕರ್ಮ ಅಂದರೆ ಅವನು ಮಾಡತಕ್ಕಂತಹ ಅಸಾಧ್ಯವಾದಂತಹ ಕೆಲಸಗಳು ಕೇಳಿದರೂ ಕೂಡ ಅಥವಾ ನೋಡಿದರೂ ಕೂಡ ಭಯವನ್ನು ತರಿಸ್ತಕ್ಕಂತಹ ಕೆಲಸವಂತೆ. ಅದಕ್ಕೆ ಅವನಿಗೆ ಭೀಮಕರ್ಮ ಅಂತ ಹೇಳಿ ಕರ್ತಾನೆ. ವೃಕೋದರ, ವೃಕೋದರ ಅಂದರೆ ಅಪಾರವಾದಂತಹ ಊಟವನ್ನು ಮಾಡಿ ಅದನ್ನು ಜೀರ್ಣಿಸಿಕೊಳ್ಳುವ ಶಕ್ತಿ ಇರತಕ್ಕಂತಹವನು ಅಂತ ಹೇಳಿ. ಅವನ ಶಂಖ ಬಹಳ ದೊಡ್ಡ ಶಂಖವಾಗಿತ್ತು ಮತ್ತು ಜೋರಾದ ಶಬ್ದವನ್ನು ಮಾಡ್ತಕ್ಕಂತಹದ್ದಾಗಿತ್ತು. ಹಾಗಾಗಿ ಅದಕ್ಕೆ ಮಹಾಶಂಖ ಅಂತ ಹೇಳಿ ಹೆಸರು ಹೇಳ್ತಾರೆ. ಇನ್ನು ಮುಂದಕ್ಕೆ ಉಳಿದವರು ಕೂಡ ಇಲ್ಲಿ ಅಲ್ಲಿ ಒಮ್ಮೆ ಭೀಷ್ಮ ಶಂಖವನ್ನು ಊದಿದ, ಮಿಕ್ಕವರೆಲ್ಲರೂ ಶಂಖಗಳು ಪಣವಗಳು ಎಲ್ಲವನ್ನು ಊದಿಬಿಟ್ರು. ಇಲ್ಲಿ ಹಾಗಲ್ಲ, ಒಬ್ಬರಾದ ಮೇಲೆ ಒಬ್ಬರು, ಒಬ್ಬರಾದ ಮೇಲೆ ಒಬ್ಬರು ಊದುತ್ತಾರೆ. ಅನಂತ ವಿಜಯಂ ರಾಜ ಕುಂತಿ ಪುತ್ರೋ ಯುಧಿಷ್ಠಿರ ನಕುಲಂ ಸಹ ನಕುಲ ಸಹದೇವಶ್ಚ ಸಘೋಷ ಮಣಿಪುಷ್ಪಕೌ. ನಕುಲ ಸಹದೇವರು ಮಣಿಪುಷ್ಪಕ ಅನ್ನತಕ್ಕಂತಹ ಶಂಖವನ್ನು ಮತ್ತೆ ಅನಂತ ವಿಜಯ ಅನ್ನತಕ್ಕಂತಹ ಶಂಖವನ್ನು ಯುಧಿಷ್ಠಿರನು ಊದುತ್ತಾರೆ. ಆಮೇಲೆ ಇನ್ನು ಎಲ್ಲರೂ ಕೂಡ ದ್ರೌಪದ ಪ್ರತಿಯೊಬ್ಬರೂ ಕೂಡ ಒಂದೊಂದಾಗಿ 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 ತಾವು ಇದನ್ನು ಶಂಖವನ್ನು ಊದುತ್ತಾ ಹೋಗ್ತಾರೆ. ಅದು ಪೃಥಕ್ ಪೃಥಕ್ ಅಂತಾನೆ, ಒಬ್ಬರಾದ ಮೇಲೆ ಒಬ್ಬರು, ಒಬ್ಬರಾದ ಮೇಲೆ ಒಬ್ಬರು, ಒಬ್ಬರಾದ ಮೇಲೆ ಒಬ್ಬರು ಊದುತ್ತಾರೆ. ಅದು ಒಂದು ದೊಡ್ಡ ಒಂದು ಮನಸ್ಸಿನಲ್ಲಿ ಆಘಾತ ತರತಕ್ಕಂತಹ ಒಂದು ಶಬ್ದವನ್ನು ಸೃಷ್ಟಿ ಮಾಡುತ್ತೆ. ಇದು ಸೈಕಲಾಜಿಕಲ್ ವಾರ್ಫೇರ್ ಅಂತ ಹೇಳ್ತಾರಲ್ಲ, this is called psychological warfare. ಅಲ್ಲಿ ಅವರು ಒಂದೇ ಸತಿ ಊದಿಬಿಟ್ರು, ಮುಗಿದು ಹೋಯಿತು. ಇಲ್ಲಿ ಕೃಷ್ಣ ಆರಂಭ ಮಾಡಿದ, ಅದು ನಡೀತಾನೇ ಇದೆ. ಇದರಲ್ಲಿ ಒಂದನ್ನು ಅರ್ಥ ಮಾಡ್ಕೋಬೇಕು, ಸೇನಾನಾಯಕ ದೃಷ್ಟದ್ಯುಮ್ನಾದರೂ ಕೂಡ ನಿಜವಾದ ಸೇನಾನಾಯಕ ಯಾರು? ಒಬ್ಬ ಸಾರಥಿಗೆ ಯಾವ ಸ್ಥಾನ ಇರೋದಕ್ಕೆ ಸಾಧ್ಯ ಇದೆ? ಆದರೆ ಮೊದಲು ಶಂಖವನ್ನು ಊದುವುದು ಯಾರು? ಸೇನಾನಾಯಕ ಧೃಷ್ಟದ್ಯುಮ್ನನೇ ಆದರೂ ಕೂಡ ಶಂಖವನ್ನು ಊದುವುದು ಕೃಷ್ಣ. ಹಾಗಾಗಿ ಕೃಷ್ಣನದೇ ಸಾರಥ್ಯ, ಈ ಕೃಷ್ಣನದೇ ಸೇನಾನಾಯಕತ್ವ ಈ ಇಡೀ ಯುದ್ಧದಲ್ಲಿ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಒಬ್ಬರು ತಪ್ಪ ಒಬ್ಬ, ಒಬ್ಬರು ತಪ್ಪ ಒಬ್ಬರು, ಎಲ್ಲರೂ ಕೂಡ ಶಂಖವನ್ನು ಊದುತ್ತಾರೆ. ಇದು ಧೃತರಾಷ್ಟ್ರನ ಮಕ್ಕಳ ಮನಸ್ಸಿನಲ್ಲಿ ಒಂದು ಆಘಾತವನ್ನು, ಒಂದು ನಡುಕವನ್ನು ಸೃಷ್ಟಿ ಮಾಡಿತು ಅಂತ ಹೇಳ್ತಾರೆ. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.